ಲಕ್ಷ್ಮಿ, ನೀನು ಮುಂಚಿನಂತೆ ಲವಲವಿಕೆಯಿಂದಿಲ್ಲ. ಸಿಟ್ಟಿನಿಂದ ಯಾರಾದರೂ ಮನೆಯಲ್ಲಿ ನಿನಗೆ ಯಾರು ತೊಂದರೆ ಕೊಟ್ಟರೆ?
ಛೆ, ನನಗೆ ಯಾರು ಈ ಮನೆಯಲ್ಲಿ ತೊಂದರೆ ಕೊಡ್ತಾ ಇಲ್ಲ. ಎಲ್ಲರೂ ನಮ್ಮವರೇ, ಎಲ್ಲರೂ ನನ್ನನ್ನ ಪ್ರೀತಿಯಿಂದಲೇ ನೋಡ್ಕೊಳ್ತಾರೆ.
ಹಾಗಲ್ಲ ಲಕ್ಷ್ಮಿ, ವಿಶ್ವಾಗ್ನ ಅಣ್ಣಂದರಿಗೆ ಸ್ವಲ್ಪ ಕೋಪ ಜಾಸ್ತಿ. ಸಿಟ್ಟಿನಲ್ಲಿ ನಿನಗೇನಾದ್ರು ಅಂದರೇನು?
ಹೌದು, ಈ ಮನೆಯಲ್ಲಿ ನಡೆದಿರುವ ವಿಷಯವನ್ನ ನಾನು ಇವರ ಎದುರಿನಲ್ಲಿ ಹೇಳಿದ್ರೆ ಅಣ್ಣ ತಮ್ಮರ ಮಧ್ಯದಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸಿದಂತಾಗುತ್ತೆ. ಈ ವಿಷಯವನ್ನ ನಾನು ಇವರ ಮುಂದೆ ಹೇಳಬಾರ್ದು.
ಏನು ವಿಚಾರ ಮಾಡುತ್ತಿರುವೆ ಲಕ್ಷ್ಮಿ?
ಛೇ, ಹಾಗೇನೂ ಇಲ್ಲ. ಈ ಮನೆಯಲ್ಲಿ ನಿಮ್ಮ ಅಣ್ಣಂದಿರು ಇಬ್ಬರು ನನ್ನನ್ನ ಮಗಳಿಗಿಂತಲೂ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದಾರೆ. ಅದಕ್ಕಾಗಿ ನನಗೇನು ಕೊರತೆಯಾಗಿದೆ ಅಂತ.
ಹೌದು ಲಕ್ಷ್ಮಿ, ಕೈ ಹಿಡಿದ ಹೆಂಡತಿ ಈ ಮನೆಯ ಮಹಾಲಕ್ಷ್ಮಿ. ಅವಳನ್ನು ಚೆನ್ನಾಗಿ ನೋಡಿಕೊಳ್ಳುವುದು ಗಂಡನ ಮನೆಯವರ ಆದ್ಯ ಕರ್ತವ್ಯವಾಗಿದೆ.
ಹೌದು ಮಣಿ, ಹೆಣ್ಣಾದವಳು ತನ್ನ ತಂದೆ ತಾಯಿ ಅಣ್ಣ ತಮ್ಮ ಎಲ್ಲರನ್ನೂ ತೊರೆದು ಕೊನೆಗೂ ಆ ಗಂಡನ ಮನೆಯನ್ನ ಸೇರ್ತಾಳೆ. ಮನೆಯನ್ನ ಸೇರಿ ಅವರ ಮನೆಯನ್ನ ಬೆಳಗುವ ಭಾಗ್ಯ ಜ್ಯೋತಿಯಾಗಿ ಬೆಳಗ್ತಾಳೆ.
ಹೌದು ಲಕ್ಷ್ಮಿ, ಗಂಡನ ಮನೆಯ ಏಳಿಗೆಗಾಗಿ ಮೇಣದ ಬತ್ತಿಯಂತೆ ತನ್ನನ್ನು ತಾನು ಉರಿದು ತನ್ನನ್ನು ಸವಿಸುವ ಹೆಣ್ಣು ಈ ಜಗದ ಕಣ್ಣು ಲಕ್ಷ್ಮಿ, ಜಗದ ಕಣ್ಣು.
ನಿಜ, ನಿಮ್ಮ ಈ ಹೃದಯ ಶ್ರೀಮಂತಿಕೆಯನ್ನ ಮೆಚ್ಚಲೇಬೇಕು. ಯಾಕೆಂದ್ರೆ ಎಲ್ಲರೂ ಕೂಡ ನಿಮ್ಮಂತೆಯೇ ಇದ್ರೆ ಈ ಪ್ರಪಂಚದಲ್ಲಿ ಅದೆಷ್ಟೋ ಜನ ಬಡವರ ಜೀವನ ಅನ್ನೋದು ತೊಟ್ಟಿಲಲ್ಲಿ ತೂಗಿದಂತೆ ಆಗುತ್ತಿತ್ತು ಅಲ್ಲವೇ?
ಹೌದು ಲಕ್ಷ್ಮಿ, ಹಣ ಹೊಂದಿದ್ದರೆ ತಾನು ದಡ್ಡವನು ಎಂದು ತಿಳಿದವನು ದಡ್ಡ. ಜನ ಜನ ಕಾಂಚವಣದ ದಾಸನಾಗದೆ ಸತ್ಯ ನ್ಯಾಯ ನೀತಿ ಧರ್ಮಕ್ಕೆ ದಾಸನಾದರೆ ಕಿಂಚಿತ್ತು ಲೋಕಕ್ಕೆ ಉಪಕಾರ ಆಗಬಹುದು. ಅದಕ್ಕಾಗಿ ಹೇಳುದು.
ಸರಿ ಬಿಡಿ.
ಮಣಿ, ನಿಮ್ಮಣ್ಣ ವಿಶ್ವ ಕರೆಯುತ್ತಿದ್ದಾನೆ, ಅರ್ಜೆಂಟ್ ಆಗಿ ಮಿಲ್ಲಿನ ಕಡೆ ಹೋಗ್ಬೇಕಂತೆ.
ಸರಿ, ನಾನು ಲಕ್ಷ್ಮಿ, ನೀನು ಮನೆ ಕಡೆಗೆ ನಡೆ, ನಾನು ಮಿಲ್ಲಿನ ಕಡೆಗೆ ಹೋಗಿ ಬರ್ತೇನೆ.
ಸರಿ.
ನಿಲ್ಲು ಲಕ್ಷ್ಮಿ, ನೀನೆಲ್ಲಿಗೆ ಹೊರಟೆ?
ಎಲ್ಲಿಗೆ ಅಂದ್ರೆ ಮನೆ ಕಡೆಗೆ.
ಮನೆಗೆ ಹೋಗಿ ಏನು ಮಾಡುವೆ? ಇಲ್ಲಿದ್ರೆ ಸ್ವಲ್ಪ ಜಂಟಿಯಾದ್ರೂ ಸಿಗ್ಬೋದು.
ಅಂದ್ರೆ ನಿನ್ನ ಮಾತಿನ ಅರ್ಥ?
ಹುಚ್ಚಿ, ಅಷ್ಟು ಅರ್ಥವಾಗಲಿಲ್ಲ ನಿನಗೆ. ಒಂಟಿಯಾಗುವ ನಿನಗೆ ಸ್ವಲ್ಪ ಸಮಯ ನಾನು ಜಂಟಿಯಾಗುತ್ತೇನೆ.
ಛೀ, ಇಷ್ಟೊತ್ತುವರೆಗೂ ನನ್ನೊಂದಿಗೆ ಸಭ್ಯನಂತೆ ವರ್ತನೆಯನ್ನು ಮಾಡಿ ಈಗ ಇಂಥ ನೀಚ ಮಾತುಗಳನ್ನ ಆಡೋದಕ್ಕೆ ನಾಚಿಕೆ ಆಗೋದಿಲ್ಲ ನಿನ್ನ ಜನ್ಮಕ್ಕೆ?
ನಾಚಿಕೆ? ಅದೆಂತ ನಾಚಿಕೆ ಲಕ್ಷ್ಮಿ? ಇರುವ ವಿಷಯವನ್ನ ನೇರವಾಗಿಯೇ ಕೇಳಿರುವೆ. ಈಗ ನೀನಾಗಿಯೇ ನನ್ನ ತೋಳ ತಕ್ಕೆಯಲ್ಲಿ ಹಾಡಿ ನರ್ತಿಸಿದರೆ ಸರಿ, ಇಲ್ಲದಿದ್ದರೆ.
ಮುಚ್ಚ ಬಾಯ್ನ. ಈ ವಿಷಯ ನನ್ನ ಅಣ್ಣಂದಿರಿಗೇನಾದ್ರೂ ಗೊತ್ತಾಯ್ತು ಅಂತ ಅಂದ್ರೆ ನಿನ್ನ ಪರಿಣಾಮ ಏನಾಗುತ್ತೆ ಅಂತ ಗೊತ್ತೇನು? ನಿನ್ನನ್ನ ತುಂಡು ತುಂಡಾಗಿ ಕತ್ತರಿಸಿ ನಾಯಿ ನರಿಗಳಿಗೆ ಹಾಕಿ ನಿನ್ನನ್ನ ಬೆಂಕಿ ಹಚ್ಚಿ ಸುಟ್ಟು ಹಾಕ್ತಾರೆ.
ಸಮಾಧಿ! ಅವರು ಸಮಾಧಿ ಮಾಡುವ ಮೊದಲು ನಾನು ಹೇಳುವ ವಿಷಯವನ್ನು ಕಿವಿ ಕೊಟ್ಟಿ ಕೇಳು ಲಕ್ಷ್ಮಿ. ಮದುವೆಯಾಗಿ 3 ದಿನವಾಗಿಲ್ಲ, ನಿನಗೆ ಮುತ್ತೈದೆಯಾಗಿ ಬಾಳುವ ಆಸೆಯೋ ಅಥವಾ ವಿಧವೆಯಾಗುವ ಆಸೆಯೋ?
ಅಮ್ಮ, ಆಲದ ಮರದ ಚೌಡಮ್ಮ, ಯಾಕಮ್ಮ ನನಗಿಂತ ಶಿಕ್ಷೆ? ಇಂಥವರ ಕೈಯಿಂದ ನನ್ನನ್ನ ಪಾರು ಮಾಡು ತಾಯಿ, ಪಾರು ಮಾಡು.
ಆ ನಿನ್ನ ದೇವಿ ಆಶೀರ್ವಾದ ನೀಡಿದರೆ ಏನಂತೆ ಲಕ್ಷ್ಮಿ? ಈಗ ಈಗ ನಾನು ಹೇಳದಂತೆ ನೀನು ಕೇಳದಿದ್ದರೆ ನಡೆಯುವುದು ಯುದ್ಧ. ನಿನ್ನ ಪಾಲಿಗೆ ಬರುವುದು ಮಾನಗೆಟ್ಟವಳೆಂಬ ಪಟ್ಟ.
ದೇವಿ, ಬೇಡಿದವರಿಗೆ ಬೇಡಿದ ವರವನ್ನು ಕೊಡುವ ತಾಯಿ ನೀನು. ಅಂದಾಗ ಇಂಥ ಕೆಟ್ಟ ರಾಕ್ಷಸರನ್ನ ಯಾಕಮ್ಮ ಬಿಟ್ಟಿದೀಯ? ಇಂಥವರಿಗೆ ಯಾವ ರೀತಿಯು ಶಿಕ್ಷೆಯೇ ಇಲ್ಲವೇ ತಾಯಿ, ಶಿಕ್ಷೆ ಇಲ್ಲವೇ?
ಶಿಕ್ಷೆ ಖಂಡಿತ ಇದೆ ಲಕ್ಷ್ಮಿ, ಆದರೆ ಈಗಲ್ಲ, ಅವರ ಪಾಪದ ಕೊಡ ತುಂಬಿದ ಮೇಲೆ. ಈಗ ನಾನು ಹೇಳಿದಂತೆ ಕೇಳುವೆಯೋ ಅಥವಾ ಮುಂದಿನ ದಾರಿ ನಾನೇ ಹಿಡಿಯಲೇ?
ಇಲ್ಲ, ಇವನಾಡುವ ಈ ಮಾತುಗಳನ್ನ ಕೇಳ್ತಾ ಇದ್ರೆ ಇವನು ಇವನು ತನ್ನ ಜೀವನವನ್ನೇ ಹಾಳು ಮಾಡಿಬಿಡ್ತಾನೆ. ಇಲ್ಲ, ಇವನ ಕೈಯಿಂದ ನಾನು ಪಾರಾಗಿ ಹೋಗಬೇಕು ಅಂತಾದ್ರೆ ಇವನು ಹೇಳಿದ ಮಾತಿಗೆ ಒಪ್ಪಿಕೊಳ್ಳಲೇಬೇಕು. ಇಲ್ಲವಾದ್ರೆ ನನ್ನ ಶೀಲವನ್ನು ಕಳೆದುಕೊಂಡು ಜೀವನವೇ ಹಾಳಾಗಿ ಹೋಗುತ್ತೆ ನಂದು.
ಏನು ಯೋಚಿಸುತ್ತಿರುವೆ ಲಕ್ಷ್ಮಿ?
ನೀವೇನೇ ಹೇಳಿದ್ರು ನಿಮ್ಮ ಮಾತಿಗೆ ನಾನು ಒಪ್ಕೊಳ್ತೀನಿ.
ಹಾಗಾದರೆ ತಡಬೇಕೆ? ಶುರು ಮಾಡು ಒಂದು ಸುಮಧುರ ಗಾನ.
ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ.
ನನ್ನ ಹೃದಯ ರಾಜ್ಯದಿ ನಿನಗೆ ಪಟ್ಟಾಭಿಷೇಕ, ನನ್ನ ಪ್ರೀತಿ ರಾಜ ನಿನಗೆ ಪ್ರೇಮಾಭಿಷೇಕ.
ನನ್ನುಸಿರೇ ಮಂತ್ರ ಪುಷ್ಪ, ನನ್ನೊಲವೇ ನಿನಗೆ ಧೂಪ.
ಕಿರುನಗೆ ದಿವ್ಯ ಆರತಿ, ಕುಡಿನೋಟ ನಂದ ದೀಪ.
ಇದೆ ಯಮುನಾ ತೀರ, ನಾನೇ ಶ್ಯಾಮ, ನೀನೇ ರಾಧಿಕಾ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಅರ್ಚನೆ ಗಂಗೆ ಕುಂಕುಮ, ಬೇಡುತ್ತಾ ಪ್ರೇಮ ಸಂಗಮ, ಪೂಜೆಗೆ ತಂದೆ ಅರಿಸಿನ, ನಿನ್ನೊಲುವೆ ಪ್ರೇಮಗಾನ.
ತಂದೆನಿ ಮೂರು ಗಂಟನು, ಬಿಡಿಸದ ದಿವ್ಯ ನಂಟನು, ಪಾವನ ಈ ಬಂಧನ, ಎದೆ ತುಂಬ ನಿನ್ನ ಧ್ಯಾನ.
ಗೆಳತಿ, ಇದೆ ಮನಸ್ಸು ಮನಸ್ಸು ಬೆರೆತು ಮಿಡಿದ ರಾಗ ಮಾಲಿಕ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ.